Hello my dear Mahalakshmis, welcome to Tejuchukki vlogs. ನಮ್ಮನೆ ಪುಟ್ಟಲಕ್ಷ್ಮಿಗೆ ಈ ಸಲ ಸೀರೆ ಉಡ್ಸಿ ರೆಡಿ ಮಾಡಬೇಕಲ್ವಾ? ಸೊ ಪುಟ್ಟಲಕ್ಷ್ಮಿ ಅಂದರೆ ಬೇರೆ ಯಾರೂ ಅಲ್ಲ ಕಣ್ರಿ, ನಮ್ಮನೆ ವರಮಹಾಲಕ್ಷ್ಮಿ. ಆ ವರಮಹಾಲಕ್ಷ್ಮಿಗೆ ಎರಡು ಬ್ಲೌಸ್ ಪೀಸಿಂದ ನಾವು ಸೀರೆನ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ಬೋದು. ಸೊ ಇಲ್ಲಿ ನಾನು ಒಂದು ಬಾರ್ಡ್ರ್ ಬಂದಿರೋದು ತೊಗೊಂಡಿದ್ದೀನಿ, ಇನ್ನೊಂದು ಪ್ಲೇನ್ ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ. ಸೊ ಇಲ್ಲಿ ಫಸ್ಟು ಈ ವಿಡಿಯೋದಲ್ಲಿ ನೋಡ್ತಿರೋ ಥರ ಬಾರ್ಡ್ರ್ ಬಂದಿರುವಂಥ ಬ್ಲೌಸ್ ಪೀಸ್ನ ತೊಗೊಂಡು ಸೊ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಬೇಕಾಗತ್ತೆ. ಬಾರ್ಡ್ರ್ ಮೇಲೆ ಕಾಣಿಸೋ ಥರ ಪ್ಲೀಟ್ಸ್ ಹಾಕೊಳ್ತಾ ಇದ್ದೀನಿ. ಸೊ ಅದಾದಮೇಲೆ ನೀಟಾಗಿ ಪಿನ್ನಿಂದ ಸೆಕ್ಯೂರ್ ಮಾಡ್ಕೊಳ್ಬೇಕು. ಸೊ ನೆಕ್ಸ್ಟು ಅದನ್ನು ರಿವರ್ಸ್ ತಿರುಗಿಸ್ಕೊಂಡು ಸೊ ಈ ಬಾರ್ಡ್ರಿಂದ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಲ್ಲ ಅದೇ ಥರ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಪ್ಲೀಟ್ಸ್ ಮಾಡ್ಕೊಳ್ಳಿ. ಸೊ ಪ್ಲೀಟ್ಸ್ ಚಿಕ್ಕದಾದರೂ ಪರವಾಗಿಲ್ಲ, ಬಟ್ ತುಂಬ ಪ್ಲೀಟ್ಸ್ ಬರೋ ಥರ ನೋಡಿಕೊಂಡು ಪ್ಲೀಟ್ಸ್ ಮಾಡ್ಕೊಳ್ಳಿ. ಸೊ ಈ ಥರ ನೀಟಾಗಿ ಪ್ಲೀಟ್ಸ್ನೆಲ್ಲ ಅರೇಂಜ್ ಮಾಡಿಕೊಂಡು ಸೊ ಅದಕ್ಕೆ ಕ್ಲಿಪ್ ಇಟ್ಕೊಳ್ಬೇಕಾಗತ್ತೆ. ನೋಡಿ, ವಿಡಿಯೋದಲ್ಲಿ ತೋರಿಸ್ತಿರೋ ಥರ ಮೂರು ಕ್ಲಿಪ್ನ ಈ ಥರ ಹಾಕ್ಕೊಂಡಿದ್ದೀನಿ. ಸೊ ಪ್ಲೀಟ್ ಮಾಡಬೇಕಾದ್ರೆ ಒಂದು ಅಡ್ಡಡ್ಡ ಪ್ಲೀಟ್ ಬರಬೇಕು, ಇನ್ನೊಂದು ಉದ್ದುದ ಪ್ಲೀಟ್ ಮಾಡ್ಕೊಂಡಿದ್ದೀನಿ. ಸೊ ಇದು ನೋಡಲಿಕ್ಕೆ ಈ ಥರ ಕಾಣಿಸುತ್ತೆ. ನೆಕ್ಸ್ಟು ಸೇಮ್ ಇದೇ ಥರ ಇನ್ನೊಂದು ಬ್ಲೌಸ್ ಪೀಸ್ ಇತ್ತಲ್ಲ, ಅದನ್ನು ಕೂಡ ಸೊ ನಾರ್ಮಲ್ ಯಾವ ಥರ ಪ್ಲೀಟ್ ಮಾಡ್ಕೊಳ್ತೀವಿ ಆ ಥರ ಪ್ಲೀಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ವಿಡಿಯೋದಲ್ಲಿ ತೋರಿಸ್ತೀನಲ್ಲ, ಸೊ ಈ ಥರ ನೀಟಾಗಿ ಪ್ಲೀಟ್ಸ್ ಮಾಡ್ಕೊಳ್ಳಿ. ಈ ಥರ ಪ್ಲೀಟ್ಸ್ ಎಲ್ಲ ಮಾಡಿಕೊಂಡು ಅದನ್ನು ನೀಟಾಗಿ ಅರೇಂಜ್ ಮಾಡಿಕೊಂಡು ಅದಕ್ಕೆ ಒಂದು ಕ್ಲಿಪ್ ಇಟ್ಕೊಂಡಿದ್ದೀನಿ. ಇವಾಗ ಇದೆರಡು ಬ್ಲೌಸ್ ಪೀಸ್ನ ಯೂಸ್ ಮಾಡಿಕೊಂಡು ನಮ್ಮ ಪುಟ್ಟ ಲಕ್ಷ್ಮಿಗೆ ಸೀರೆ ಉಡ್ಸೋಣ. ಸೊ ಫಸ್ಟ್ ಇಲ್ಲಿ ಒಂದು ಬಾಕ್ಸ್ ತೊಗೊಂಡಿದ್ದೀನಿ, ಆ ಬಾಕ್ಸ್ಗೆ ಅಕ್ಕಿ ಫಿಲ್ ಮಾಡಿದ್ದೀನಿ. ಇಲ್ಲಿ ಒಂದು ಬ್ಲೌಸ್ ಪೀಸ್ ತೊಗೊಂಡು ಅದಕ್ಕೆ ಒಂದು ಥ್ರೆಡ್ನ ಕಟ್ಬಿಟ್ಟು ಆ ಬಾಕ್ಸ್ ಒಳಗೆ ಇಡ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಬ್ಲೌಸ್ ಪೀಸ್ನ ತೊಗೊಂಡು ಕೂಡ ಸೊ ಇಲ್ಲಿ ತೋರಿಸ್ತಿದ್ದೀನಲ್ಲ ವೀಡಿಯೋದಲ್ಲಿ, ಸೊ ಆ ಥರ ಹಿಂದೆ ಇತ್ತಲ್ಲ ಅದನ್ನು ಹಿಂದೆ ಹಂಗೆ ಬಿಟ್ಟಿದ್ದೀನಿ. ಇದೆರಡು ಬ್ಲೌಸ್ ಪೀಸ್ನ ಬಾಕ್ಸ್ ಒಳಗೆ ಇಡಬೇಕಾಗತ್ತೆ. ನೆಕ್ಸ್ಟ್ ಅದರ ಮೇಲೆ ಒಂದು ಕಳಶದ ಚೊಂಬು ಇಟ್ಕೊಂಡಿದ್ದೀನಿ. ಸೊ ಆ ಕಳಶದ ಚೊಂಬಿಗೆ ಒಂದು ಕೋಲ್ನ ಕಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ಈ ಪ್ಲೀಟ್ಸ್ ಎಲ್ಲದನ್ನು ಕೂಡ ತುಂಬ ನೀಟಾಗಿ ಅರೇಂಜ್ ಮಾಡ್ಕೊಳ್ಬೇಕಾಗತ್ತೆ. ಅರೇಂಜ್ ಮಾಡಿದ್ದಾದಮೇಲೆ ಹಿಂದೆ ನಾವು ಬಿಟ್ಟಿದ್ವಲ್ಲ ಅದನ್ನು ತಗೊಂಡು ಮುಂದೆ ಈ ಥರ ಹಾಕ್ಕೊಳ್ಬೇಕಾಗತ್ತೆ. ನೆಕ್ಸ್ಟು ಲೆಂತೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಸೊ ಒಂದು ಸೇಫ್ಟಿ ಫಿನ್ನಿಂದ ಸೆಕ್ಯೂರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಸೊಂಟದ ಪಟ್ಟಿ ಕಟ್ಕೊಳ್ಳಿ ನಿಮ್ಮ ಹತ್ರ ಇದ್ದರೆ. ನೆಕ್ಸ್ಟು ಮುಖವಾಡ ಇಟ್ಬಿಟ್ಟು ನಿಮ್ಮ ಹತ್ರ ಇರೋ ಒಡವೆಯಿಂದ ಅಲಂಕಾರ ಮಾಡಿ. ಇಷ್ಟು ನೋಡಿ, ಇಷ್ಟು ಮುದ್ದಾಗಿ ಕಾಣಿಸ್ತಿರುತ್ತೆ. ಸೊ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನೆಕ್ಸ್ಟು ಹೂವಿನ ಅಲಂಕಾರ ಮಾಡಿದ್ರೆ ಅಂತೂ ಇನ್ನೂ ಅದ್ಭುತವಾಗಿ ಕಾಣಿಸುತ್ತೆ ಅಮ್ಮನವರು. ಸೊ ಈ ವಿಡಿಯೋಗೆ ಇಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.